ಶಹಾಬಾದ್ ನಗರಸಭೆ ಆಸ್ತಿ ಜಪ್ತಿ ಕೆಲಸ ಕಾರ್ಯಗಳು ಸ್ಥಗಿತ. ಶಹಾಬಾದ್ ನಗರಸಭೆ ಘನತ್ಯಾಜ್ಯ ವಿಲೇವಾರಿಗಾಗಿ 16.3 ಎಕರೆ ಭೂಮಿ ನೀಡಿದ ಉಷಾ ಸಿ ಗುರುನಾಥ್ ಇವರಿಗೆ ಸೂಕ್ತ ಹಣ ನೀಡದೆ 2 ದಶಕಗಳಿಂದ ಅಲೆದಾಡಿಸುತ್ತಿದ್ದಾರೆ. ಜಮೀನು ನೀಡಿದ ಮಾಲೀಕರು ಬೇಸತ್ತು ನಗರಸಭೆಯ ವಿರುದ್ಧ ನ್ಯಾಯಾಲಯದ ಮೊರೆ ಹೋಗಿದ್ದು, ನ್ಯಾಯಾಲಯ ನೀಡಿದ ಗಡುವು ಮುಗಿದ ಹಿನ್ನೆಲೆಯಲ್ಲಿ ನಗರಸಭೆ ಆಸ್ತಿಯನ್ನ ಶುಕ್ರವಾರ ಜಪ್ತಿ ಮಾಡಲಾಯಿತು. ನಗರಸಭೆ ಅಧ್ಯಕ್ಷೆ ಮತ್ತು ಪೌರಾಯುಕ್ತರು ಹಾಗೂ ಎಡಬ್ಲ್ಇ ಮತ್ತು ಇತರೆ ಅಧಿಕಾರಿಗಳ 5 ಕುರ್ಚಿ, 5 ಸಿಪಿಯು, 8 ಮಾನಿಟರ್ ಸದ್ಯಕ್ಕೆ ಜಪ್ತಿ ಮಾಡಲಾಗಿದೆ. ನಗರಸಭೆಗೆ ಬಾಕಿ ಚುಕ್ತಾ ಮಾಡುವಂತೆ ಹಲವು ಬಾರಿ ನ್ಯಾಯಾಲಯ ಗಡುವು ನೀಡಿದರೂ ಕ್ಯಾರೆ ಎನ್ನದ ಸರ್ಕಾರಕ್ಕೆ ಪತ್ರ ಬರೆದಿದ್ದೇವೆ ಎಂದು ಕೈ ತೊಳೆದುಕೊಂಡು ನಿರ್ಲಕ್ಷ್ಯ ವಹಿಸಿದೆ. ಬುಂಕೂರಿನಲ್ಲಿ ಉಷಾ ಸಿ ಗುರುನಾಥ್ ಅವರು ನಗರಸಭೆಗೆ ಘನತ್ಯಾಜ್ಯ ವಿಲೇವಾರಿ ಮಾಡಲು 16.3 ಎಕರೆ ಜಮೀನು 2004 ಜೂನ್ 29ರಂದು 1.02 ಕೋಟಿ ರೂಪಾಯಿಗೆ ಮಾರಾಟ ಮಾಡಿದರು. ಇದರಲ್ಲಿ 23.57 ಲಕ್ಷ ರೂಪಾಯಿ ಪಾವತಿಸಲಾಗಿದೆ. ಬಾಕಿ ಉಳಿದ 79.24 ಲಕ್ಷ ರೂಪಾಯಿ ನೀಡಲು ವಿಳಂಬ ಮಾಡುತ್ತಿದ್ದರಿಂದ ಬೇಸತ್ತ ಉಷಾ ಕೋರ್ಟ್ ಮೆಟ್ಟಿಲೇರಿದ್ದರು. ಉಷಾ ಗುರುನಾಥರ ಪರ ನ್ಯಾಯವಾದಿ ಪಿಜಿ ನರಸರೆಡ್ಡಿ ಅವರು ನಗರಸಭೆ ಜಮೀನಿನ ಬಾಕಿ ಹಣ ಪಾವತಿಸುವಲ್ಲಿ ವಿಫಲರಾಗಿರುವುದನ್ನು ಕೋರ್ಟ್ಗೆ ಮನವರಿಕೆ ಮಾಡಿದ್ದರು. ಹೀಗಾಗಿ ಹಿರಿಯ ಸಿವಿಲ್ ನ್ಯಾಯಾಲಯ ಪೌರಾಯುಕ್ತರನ್ನ ಒಂದು ವರ್ಷದ ಹಿಂದೆ ಬಂಧಿಸಲಾಗಿತ್ತು. ಪೌರಾಯುಕ್ತ ಡಾಕ್ಟರ್ ಕೆ ಗುರುಲಿಂಗಪ್ಪ ನ್ಯಾಯಾಲಯಕ್ಕೆ ಹಾಜರಾಗಿ ನಗರಸಭೆಯ ಆರ್ಥಿಕ ಸ್ಥಿತಿಗತಿಯನ್ನ ಮುಂದಿಟ್ಟಿದ್ದರು. ಎಲ್ಲವನ್ನ ಪರಿಶೀಲಿಸಿದ ಕೋರ್ಟ್ ಒಂದೆರಡು ತಿಂಗಳೊಳಗೆ ಸಂಪೂರ್ಣ ಬಾಕಿ ಹಣವನ್ನು ನೀಡಲು ಗಡುವು ಸೂಚಿಸಿದರು. ಇಲ್ಲವಾದರೆ ನಗರಸಭೆ ಕಚೇರಿ ಜಪ್ತಿಯೊಂದಿಗೆ ಬ್ಯಾಂಕ್ ಅಕೌಂಟ್ ಸೀಸ್ ಮಾಡಲಾಗುವುದು ಎಂದು ಎಚ್ಚರಿಕೆ ನೀಡಿ ಒಂದು ವರ್ಷವಾದರೂ ನಗರಸಭೆ ನಿರ್ಲಕ್ಷ್ಯ ಮಾಡಿದ ಕಾರಣ ಇಂದು ಆಸ್ತಿ ಜಪ್ತಿಯಾಗಿ ಅವಮಾನದ ಕಿಡಿಯಾಗಿದೆ. ಆಸ್ತಿ ಜಪ್ತಿ ಸಮಯದಲ್ಲಿ ನಗರಸಭೆ ಅಧ್ಯಕ್ಷರು, ಪೌರಾಯುಕ್ತ, ಇತರೆ ಅಧಿಕಾರಿಗಳು ಕಚೇರಿಯಲ್ಲಿ ಇರಲಿಲ್ಲ. ನಗರದ ಸ್ವಚ್ಛತೆ ಮತ್ತು ಆರೋಗ್ಯದ ಹಿತದೃಷ್ಟಿಯಿಂದ ನಗರಸಭೆ ವಾಹನಗಳು ಜಪ್ತಿ ಮಾಡದೆ ಮಾನವೀಯತೆ ಮೆರೆದ ಕೋರ್ಟ್ ಅಧಿಕಾರಿಗಳು. ಚಿತ್ತಾಪುರ ಸಿವಿಲ್ ನ್ಯಾಯಾಲಯದ ವೆಂಕಟೇಶ್ ಬಿಲೀಫ್, ಪ್ರಕಾಶ್ ಬಿಲೀಫ್, ಹಿರಿಯ ನ್ಯಾಯವಾದಿ ಪಿಜಿ ನರಸರೆಡ್ಡಿ ಹಾಗೂ ಸಿ ರಘುನಾಥ್ ಕಂಬನೂರ್, ನಗರಸಭೆ ಮ್ಯಾನೇಜರ್ ಶರಣಗೌಡ ಹಾಗೂ ಇತರೆ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಅನಿಲ್ ಕುಮಾರ್ ಮೈನಾಲ್ಕರ್, ಶಹಾಬಾದ್.
ಅದು ಕೇಬಲ್ ಎಲ್ಲ ನಿಮ್ಮ ಹತ್ರ ಇರ್ತದೆ. ಕೇಬಲ್.
Monitor, CPU.
ಹೌದಾ?
ಮೊದಲ ಸೀನಿಯರ್ ಡಿವಿಷನ್ದಾಗ ಕೊಟ್ಟದ್ರಿ ₹1,10,000 1 ಎಕರೆ. ಆಮೇಲೆ ಕೋರ್ಟು, ಹೈಕೋರ್ಟಕ್ಕೆ ನಾವು ಎನ್ಹಾನ್ಸ್ಮೆಂಟ್ಗೆ ಹೋದಾಗ 2,76,000 ಮಾಡ್ಯಾರ ಪರ್ ಎಕರ್. ಅಂದ್ರೆ 1,10,000 ತೆಗೆದು ಉಳಿದದ್ದು ಕೊಡೋದು ಅಷ್ಟೇ.